ಹಣ ಮಾಡಲು ಆರೋಗ್ಯ ಕಳೆದುಕೊಳ್ಳುತ್ತೇವೆ, ಆರೋಗ್ಯ ಪಡೆಯಲು ಹಣ ಕಳೆದುಕೊಳ್ಳುತ್ತೇವೆ. ಸಾವೇ ಇಲ್ಲವೇನೋ ಎನ್ನುವಂತೆ ಬದುಕುತ್ತೇವೆ, ಸಾಯುವಾಗ ನಾವು ಬದುಕಿಯೇ ಇಲ್ಲ ಎನ್ನುವಂತೆ ಸಾಯುತ್ತೇವೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕನ್ನಡ ಯೂಟ್ಯೂಬ್ ಚಾನೆಲ್ AYUSH VEDA. ಈಗಿನ ಬದುಕು ಬದುಕೆ ಹಣ ಸಂಪಾದನೆ ಹಿಂದೆ ಓಡುತ್ತಿರುವ ಈ ಜಗತ್ತು ಒಂದಿನ ಆಸ್ಪತ್ರೆ ಆರೋಗ್ಯಕ್ಕೆ ಪಾಲಾಗುತ್ತದೆ. ಬಂಧುಗಳೇ, ದೇವರ ಸೃಷ್ಟಿಯಲ್ಲಿ ಸರ್ವ ಜೀವಿಗಳು, ಗಿಡ ಮರಗಳು, ಪಕ್ಷಿ ಪ್ರಾಣಿಗಳು ತನ್ನದೇ ಆದ ಆಯಸ್ಸಿದೆ. ಮಾನವನ ಕುಲಕ್ಕೂ ಸಹ ತನ್ನದೇ ಆದ ಆಯಸ್ಸಿದೆ. ಸತ್ಯಯುಗದಲ್ಲಿ ನಾನೂರು ವರ್ಷ ಬದುಕಿದ್ರಂತೆ, ತ್ರೇತಾಯುಗದಲ್ಲಿ ಮುನ್ನೂರು ವರ್ಷ, ದ್ವಾಪರ ಯುಗದಲ್ಲಿ ಇನ್ನೂರು ವರ್ಷ, ಕಲಿಯುಗದಲ್ಲಿ ನೂರು ವರ್ಷ. ಆದರೆ ಇಂದಿನ ಆಧುನಿಕ ಜೀವನದಲ್ಲಿ ಅರವತ್ತರಿಂದ ಎಪ್ಪತ್ತು ವರ್ಷ ಬದುಕುವುದೇ ಕಷ್ಟವಾಗಿದೆ. ಯಾಕೆಂದರೆ ಜೀವನ ಶೈಲಿ, ತಿನ್ನುವ ಆಹಾರ, ಕೆಲಸದ ಮೇಲೆ ನಮ್ಮ ಆಯಸ್ಸು ನಿಂತಿದೆ. ಹಾಗೆ ನಮ್ಮ ಪುರಾತನ ಗ್ರಂಥವಾದ ಆಯುರ್ವೇದ, ಅದರಲ್ಲಿ ಚರಕ ಸಂಹಿತ ಮೊದಲನೇ ದೀರ್ಘ ಜೀವಿತಂ ಅಧ್ಯಾಯದಲ್ಲಿ ನಮ್ಮ ಆಚಾರ್ಯರು ತಿಳಿಸಿದ್ದಾರೆ, ಮನುಷ್ಯನ ಆಯು ಅವನ ಕರ್ಮಫಲದಿಂದ ಆಗಿರುತ್ತೆ.
ಮೊದಲನೇ ಅಧ್ಯಾಯ.
ದಿನಚರ್ಯ, ಋತುಚರ್ಯ, ಸದ್ವೃತ್ತ, ಅದರ ಜೊತೆಗೆ ಅಹಿತ ಆಹಾರ ವಿಹಾರ, ವೇಗಧಾರಣ ಮಾಡುವ ವ್ಯಕ್ತಿಗಳು ಆರೋಗ್ಯ ಜೀವನವನ್ನು ದೀರ್ಘವಾಗಿ ನಡೆಸಲು ಸಾಧ್ಯವಿಲ್ಲ.
ವ್ಯಕ್ತಿಗಳು ಹಾಗೆ.
ರಸಾಂಜನ, ಋತುಶೋಧನ ಮತ್ತು ಹಿತ ಆಹಾರ ವಿಹಾರ ಸೇವಿಸುವ ವ್ಯಕ್ತಿಗಳು ತಮ್ಮ ಜೀವನವನ್ನು ಸುಖಕರವಾಗಿ, ಆರೋಗ್ಯಕರವಾಗಿ ನಡೆಸಬಹುದು. ಮುಂದಿನ ಎಪಿಸೋಡ್ಗಳಲ್ಲಿ ದಿನಚರ್ಯ, ಋತುಚರ್ಯ, ಆಹಾರ ವಿಹಾರದ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ. ಬಂಧುಗಳೇ, ಊಟ, ನಿದ್ರೆ, ವ್ಯಾಯಾಮ ಯಾವತ್ತೂ ಮೋಸ ಮಾಡದಿರಿ. ಮೋಸ ಮಾಡಿದರೆ ಆರೋಗ್ಯ ಎನ್ನುವುದು ನಿಮಗೆ ಮೋಸ ಮಾಡುತ್ತದೆ. ಧನ್ಯವಾದ.